ಜಾತ್ರಾ ಮಹೋತ್ಸವದಲ್ಲಿ ವಸ್ತು ಪ್ರದರ್ಶನದ ಆವರಣದಲ್ಲಿ ಅನೇಕ ರೀತಿಯಾದಂತಹ ಬಗೆ ಬಗೆಯ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದರೆ, ಒಂದು ರಾಮ ಮಂದಿರವನ್ನು ನೆನಪಿನಲ್ಲಿಟ್ಕೊಂಡು ಅಯೋಧ್ಯೆಯ ಶ್ರೀರಾಮ ಮಂದಿರವನ್ನು ಇಲ್ಲಿ ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ.
ಇದನ್ನ ಮಾಡಿರೋದು ಸನ್ಬೋರ್ಡಿಂದ ನಾವು ಮಾಡಿದ್ದೀವಿ. ಅಂದರೆ ಇದೆಲ್ಲ ಫ್ಯಾನ್ಸ್, ಇದು ಸ್ಟೋನ್ ಥರ, ಅದು ಆ ಸ್ಟೋನ್ ವರ್ಕ್ ಮಾಡಿರೋದು ಅದ್ರ ಮೇಲೆ. ನಾವು ಹಿಂದೂ ಧರ್ಮದಿಂದ ಅಲ್ವಾ ಬಂದಿರೋದು, ನಮ್ಮ ಹಿಂದೂ ಧರ್ಮನ ನಾವು ಉಳಿಸ್ಬೇಕು ಅಂತ ಎಲ್ರಿಗೂ ಹೇಳಬೇಕಲ್ಲ, ಅದಕ್ಕೆ ನಮ್ಗೆ ಇದೊಂಥರ ಐಡಿಯಾ ಬಂತು.
ಬೇವಿನ ಸೊಪ್ಪು ಕಿರೀಟ ಚೇಂಜ್ ಇದೆ, ಮೇಕಪ್ಪಲ್ಲಿ ದೇವಿ ಗೆಟಪ್ ಚೇಂಜ್ ಇದೆ. ಅದೆಲ್ಲ ಕಾನ್ಸೆಪ್ಟಲ್ಲಿ ಚೇಂಜ್ ಮಾಡಿ ನಾವು ಕೋಲ ಹಾಕೋದು ಬೇಡ, ಯಾಕಂದರೆ ಅವ್ರ ವಿರುದ್ಧವಾಗಿ ನಾವು ಮಾಡೋಕ್ಕಾಗಲ್ಲ. ದೇವಿ ಗೆಟಪ್ಗೆ ಆ ಕೋಲ ಇದು ಸೇರಿಸಿ ನಾವು ಇದು ಮಾಡಿದ್ವಿ. ಇದು ಗೊಂಬೆ ಕೂರಿಸಿದ್ದಾರೆ ಅಂತ ಅಂದ್ಕೊಂಡಿದ್ರು ಕೊನೆವರೆಗೂ. ಕೊನೆ ಲಾಸ್ಟ್ 2 ಮಿನಿಟ್ಸಲ್ಲಿ ಎದ್ದು ಬಂದಿದ ತಕ್ಷಣ ಅವ್ರಿಗೂ ಶಾಕಾಗಿ ತುಂಬ ಖುಷಿಯಾಗಿ ವ್ಯಕ್ತಪಡಿಸಿದ್ದಾರೆ.
ಸುತ್ತೂರು ಜಾತ್ರಾ ಮಹೋತ್ಸವದ ವಿಶೇಷವಾಗಿ ಈ ಬಾರಿಯ ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಸ್ತು ಪ್ರದರ್ಶನದ ಆವರಣದಲ್ಲಿ ಅನೇಕ ರೀತಿಯಾದಂಥ ಬಗೆ ಬಗೆಯ ವಸ್ತು ಪ್ರದರ್ಶನವನ್ನು ಇಟ್ಟಿದ್ರೆ, ಒಂದು ಕಡೆ ಶಿಕ್ಷಣ ಹಾಗೂ ವೈಜ್ಞಾನಿಕ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದರೆ, ಇನ್ನೊಂದು ಕಡೆ ರಾಜ್ಯ ಮಟ್ಟದ ಚಿತ್ರಸಂತೆಯನ್ನು ಕೂಡ ಏರ್ಪಡಿಸಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಂದು ಕಡೆ ಚಿತ್ರಸಂತೆಯಲ್ಲಿ ಎಕ್ಸಾಮನ್ನು ಮಾಡಿದರೆ, ಅಂದರೆ ಅಲ್ಲಿಯ ಸ್ಥಳೀಯ ಒಂದು ವಿದ್ಯಾರ್ಥಿಗಳನ್ನು ಕರೆಸಿ ಚಿತ್ರಸಂತೆಯನ್ನು ಚಿತ್ರ ಎಕ್ಸಾಮನ್ನು ಏರ್ಪಡಿಸಿ ಅಲ್ಲಿ ಗೆದ್ದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ನೀಡುವಂಥ ಕೆಲಸ ಮಾಡ್ತಿದ್ರೆ, ಇನ್ನೊಂದು ಕಡೆ ಅದೇ ಚಿತ್ರಕಲಾ ಸ್ಪರ್ಧೆಗಳನ್ನು ಪೇಂಟಿಂಗ್ ಮಾಡಿರುವಂಥ ಚಿತ್ರಪಟಗಳನ್ನು ಇಟ್ಟು ಮಾರಾಟ ಮಾಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಂದು ಕಡೆ ಏನು ಶೈಕ್ಷಣಿಕ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಅನೇಕ ರೀತಿಯಾದಂತಹ ಬೇರೆ ಬೇರೆ ಸ್ಟೂಡೆಂಟ್ಸ್ಗಳು, ಬೇರೆ ಬೇರೆ ಜಿಲ್ಲೆಯಿಂದ ಬಂದಂಥ ಸ್ಟೂಡೆಂಟ್ಸ್ಗಳು ಅವರ ಒಂದು ವಿಶೇಷವಾದ ಕೈಯಿಂದ ತಯಾರಿಸಿದಂಥ ವೈಜ್ಞಾನಿಕ ವಸ್ತುಗಳನ್ನು ಇಟ್ಟು ಪ್ರದರ್ಶನಕ್ಕೆ ಇಟ್ಟಿರೋದನ್ನು ಕೂಡ ನಾವು ಕಾಣ್ತಾ ಇದ್ವಿ. ಕೃತಕ ಬದ್ಧತೆ ಮತ್ತು ಬಾಹ್ಯಾಕಾಶ ಭೂವಿಜ್ಞಾನ ವಸ್ತುಗಳನ್ನು ಕೂಡ ನಾವಿಲ್ಲಿ ಇಟ್ಟಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಂದು ಕಡೆ ಮಕ್ಕಳು ಅವ್ರಿಗೆ ಜ್ಞಾನ ಅಂದರೆ ಅವರ ಒಂದು ಮನಸ್ಸಿಗೆ ಬಂದಂಥ ಒಂದು ವೈಜ್ಞಾನಿಕ ವಿಚಾರಗಳನ್ನು ಇಲ್ಲಿ ವಸ್ತು ಮೂಲಕ ತಯಾರಿಸಿ ಪ್ರದರ್ಶನಕ್ಕೆ ಇಟ್ಟಿದ್ದರೆ, ಇನ್ನೊಂದು ಕಡೆ ಭೂತಶಾಸ್ತ್ರ, ಗಣಕಶಾಸ್ತ್ರ ಈ ರೀತಿ ಬೇರೆ ಬೇರೆ ರೀತಿಯಾದಂತಹ ಅವ್ರದ್ದೇ ಆದಂಥ ಟ್ಯಾಲೆಂಟ್ನ ತೋರಿಸೋ ನಿಟ್ಟಿನಲ್ಲಿ ಮಕ್ಕಳು ಅವರ ಒಂದು ವಿಶೇಷವಾದಂತಹ ತಂತ್ರಜ್ಞಾನವನ್ನು ಬಳಸಿಕೊಂಡು ವಿಶೇಷವಾಗಿ ರೋಬೋಟಿಕ್ಕನ್ನು ಕೂಡ ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇನ್ನು ಈ ವಸ್ತು ಪ್ರದರ್ಶನದ ಆವರಣದಲ್ಲಿ ರಾಜ್ಯದ ಕರ್ನಾಟಕದ ಮುಕ್ತ ವಿಶ್ವವಿದ್ಯಾನಿಲಯದ ಅಂದರೆ ವಿದ್ಯಾಲಯದ ಮಾಹಿತಿಯನ್ನು ಕೂಡ ಇಡಲಾಗಿದೆ. ಏನು ಕಾನೂನು ವ್ಯವಸ್ಥೆಯನ್ನು ಸುವ್ಯವಸ್ಥಿತವಾಗಿ ನಡೆಸುವಂತೆ ಏನೇನೆಲ್ಲ ಕಾನೂನನ್ನು ಕಾಪಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಮಾಹಿತಿಯನ್ನು ಕೊಡೋದಕ್ಕಾಗಿಯೂ ಕೂಡ ಇಲ್ಲಿ ಕೆಲವು ವಸ್ತು ಪ್ರದರ್ಶನಗಳನ್ನು ಚಿತ್ರಪಟಗಳನ್ನು ಇಟ್ಟಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಂದು ಕಡೆ ಜವಾಹರ್ಲಾಲ್ ನೆಹರು ಅವರ ಒಂದು ತಾರಾಲಂದನವನ್ನು ಇಲ್ಲಿ ಏರ್ಪಡಿಸಿದರೆ ಅಲ್ಲೂ ಕೂಡ ಬೇಕಾದಂಥ ವಸ್ತುಗಳನ್ನು ಕೂಡ ಪದಾರ್ಥಗಳನ್ನು ಕೂಡ ಇಟ್ಟಿರೋದು, ಬುಕ್ಗಳನ್ನು ಇಟ್ಟಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ವಿಶೇಷವಾಗಿ ಈ ಬಾರಿಯ ಒಂದು ಅಯೋಧ್ಯೆ ರಾಮ ಮಂದಿರ ಏನು ಉದ್ಘಾಟನೆ ಆಯಿತು, ಒಂದು ವರ್ಷದ ಸಂಭ್ರಮದಲ್ಲಿ ಈ ಬಾರಿಯ ಒಂದು ರಾಮ ಮಂದಿರವನ್ನು ನೆನಪಿನಲ್ಲಿಟ್ಕೊಂಡು ಅಯೋಧ್ಯೆಯ ಶ್ರೀರಾಮ ಮಂದಿರವನ್ನು ಇಲ್ಲಿ ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇಲ್ಲಿ ಗಮನಿಸ್ಬೋದು, ಸಮಂತ ಅನ್ನೋ ವಿದ್ಯಾರ್ಥಿ, 9ನೇ ತರಗತಿಯ ವಿದ್ಯಾರ್ಥಿ ಏನು ಅಯೋಧ್ಯೆಯ ರಾಮ ಮಂದಿರವನ್ನು ನಿರ್ಮಾಣ ಮಾಡಿರತಕ್ಕಂಥದ್ದು ಅವರದೇ ಆದ ಟ್ಯಾಲೆಂಟ್ನಲ್ಲಿ ನಿರ್ಮಾಣ ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಏನು ಅಯೋಧ್ಯೆಯಲ್ಲಿ ಕಾಣಬಹುದಾದ ರಾಮ ಮಂದಿರ ಏನಿದೆ ಅದರ ಪರಿಕರಿಯೇ ಸೇಮ್ ಇಲ್ಲಿ ಕಾಣ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈಗ ಮಾರ್ಗದರ್ಶಕರಾದಂಥ ಅಮೃತವಾಣಿ ಅನ್ನುವ ಒಬ್ಬರ ಶಿಕ್ಷಕರ ಒಂದು ನಿರ್ದೇಶನದ ಮೇಲೆಗೆ ಇಲ್ಲಿ ಒಂದು ವಿದ್ಯಾರ್ಥಿ ಸಮಂತ್ ಅನ್ನುವ ವಿದ್ಯಾರ್ಥಿ ಒಂದು ಅಯೋಧ್ಯೆಯ ರಾಮ ಮಂದಿರವನ್ನು ನಿರ್ಮಾಣ ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಅದಲ್ಲದೆ ಒಂದು ಕಡೆ ವಸ್ತು ಪ್ರದರ್ಶನದ ಆವರಣವನ್ನು ಗಮನಿಸೋದಾದರೆ ಪ್ರತಿ ವರ್ಷವೂ ಕೂಡ ಜಾತ್ರೆಗೆ ಸಂಬಂಧಪಟ್ಟಂತೆ ಜನ ಇಲ್ಲಿ ಸೇರ್ತಾ ಇದ್ರು. ಇನ್ನೊಂದು ಕಡೆ ಏನು ಕೃಷಿ ಮೇಳಕ್ಕೆ ಸಂಬಂಧಪಟ್ಟಂತೆ ರೈತರು ಕೂಡ ಇಲ್ಲಿ ಸೇರ್ತಾ ಇದ್ರು. ಆದರೆ ಈ ಬಾರಿ ವಸ್ತು ಪ್ರದರ್ಶನದ ಆವರಣದಲ್ಲಾಗಿರ್ಬೋದು, ಜಾತ್ರಾ ಮಹೋತ್ಸವದಲ್ಲಾಗಿರ್ಬೋದು ಹೆಚ್ಚು ವಿದ್ಯಾರ್ಥಿಗಳು, ಸ್ಟೂಡೆಂಟ್ಸ್ಗಳು ಕಾಣ್ತಾ ಇರೋದು ಈ ಬಾರಿಯ ವಿಶೇಷ ಜಾತ್ರಾ ಮಹೋತ್ಸವದಲ್ಲಿ ಅಂತ ಹೇಳ್ಬೋದಾಗಿದೆ. ಒಟ್ಟಾರೆ ಹೇಳೋದಾದರೆ ಈ ಬಾರಿಯ ಒಂದು ಏನು ಜಾತ್ರಾ ಮಹೋತ್ಸವದಲ್ಲಿ ವಸ್ತು ಪ್ರದರ್ಶನದ ಆವರಣದಲ್ಲಿ ಅನೇಕ ರೀತಿಯಾದಂತಹ ಬಗೆ ಬಗೆಯ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದರೆ, ಒಂದು ಕಡೆ ಚಿತ್ರಕಲಾ ಸ್ಪರ್ಧೆ ಇರ್ಬೋದು, ಇನ್ನೊಂದು ಕಡೆ ಕನ್ನಡ ಭಾಷಾ ಹೋರಾಟವಾಗುವಂತೆ ಒಂದು ಪುಸ್ತಕ ಮೇಳವನ್ನು ಆಯೋಜನೆ ಮಾಡಿದರೆ, ಇನ್ನೊಂದು ಕಡೆ ತಂತ್ರಜ್ಞಾನವನ್ನು ಬಳಸಿಕೊಂಡು ವೈಜ್ಞಾನಿಕವಾಗಿ ಆ ವಿದ್ಯಾರ್ಥಿಗಳು ಅವರದೇ ಆದ ನಿಟ್ಟಿನಲ್ಲಿ ಬೇರೆ ಬೇರೆ ರೀತಿಯಾದ ವಸ್ತುಗಳನ್ನು ತಯಾರು ಮಾಡಿ ಅದನ್ನು ಪ್ರದರ್ಶನಕ್ಕೆ ಇಟ್ಟಿರೋದನ್ನು ಕೂಡ ನಾವು ಈ ಬಾರಿಯ ವಸ್ತು ಪ್ರದರ್ಶನದಲ್ಲಿ ಕಾಣ್ತಾ ಇದ್ದೀವಿ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, mysuru.
ನಮ್ಮದು ಇದು ಕಾನ್ಸೆಪ್ಟು ಅದು ಅಮೃತವಾಣಿ ಮಿಸ್ ಐಡಿಯಾ ಕೊಟ್ಟಿದ್ದು ನಮಗೆ. ಅಂದರೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಶೋಭಿತಾ ಅಂತ ಅವ್ರ ಪೇರೆಂಟ್ಸ್ ಸಪೋರ್ಟ್ ತೊಗೊಂಡು ನಾವು ಮಾಡಿರೋದು. ಇದನ್ನ ಮಾಡಿರೋದು ಸನ್ಬೋರ್ಡಿಂದ ನಾವು ಮಾಡಿದ್ದೀವಿ. ಇದನ್ನ ಮಾಡೋಕ್ಕೆ ಕಾಸ್ಟು 9500 ಆಗಿದೆ. ಆಮೇಲೆ ಇದನ್ನ ನಾವು ಮಾಡಬೇಕು ಅಂತ ಅನಿಸಿದ್ದೇ ನಮಗೊಂಥರ ಪ್ರೌಡ್ ಬಂದಿರೋದು.
ಈಗ ಪೂರ್ತಿ ಗೋಲ್ಡ್ ಜರಿ ರೀತಿ ಕಾಣಿಸ್ತಾ ಇದೆ. ಯಾವ ರೀತಿ ಉಪಕರಣಗಳನ್ನ ಬಳಸಿದ್ರಿ ಇದಕ್ಕೆ ಅಂತ?
ಅಂದರೆ ಇದೆಲ್ಲ ಫ್ಯಾನ್ಸಿ, ಇದು ಸ್ಟೋನ್ ಥರ ಅದು, ಆ ಸ್ಟೋನ್ ವರ್ಕ್ ಮಾಡಿರೋದು ಅದ್ರ ಮೇಲೆ. ಇದೆಲ್ಲನೂ ಕಟಿಂಗ್ಸ್ ಎಲ್ಲ ಮಾಡಿ ಅದು ಅಂಟಿಸ್ಬಿಟ್ಟು ಅದ್ರ ಮೇಲೆ ಸ್ಟೋನ್ ವರ್ಕ್ ಮಾಡಿರೋದು ನಾವು. ಅದರೊಳಗಡೆ ರಾಮನ್ ಸ್ಟ್ಯಾಚು ಕಾಣಿಸುತ್ತೆ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ.
ಒಳಗಡೆ ಇದ್ದ ನೋಡಿದ್ರೆ ರಾಮನ್ ಸ್ಟ್ಯಾಚು.
ಹಾಂ.
ಈಗ ಅಯೋಧ್ಯೆ ರಾಮ ಮಂದಿರನೇ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು? ಈಗ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಏನೇನೋ ಈಗ ಬೇರೆ ಸ್ಟೂಡೆಂಟ್ಸ್ಗಳೆಲ್ಲ ಸೈನ್ಸಿಗೆ ಸಂಬಂಧಪಟ್ಟಂತ ಕುಶಲೋಪರಿಗಳನ್ನ ಮಾಡಿದ್ದಾರೆ. ನೀವು ರಾಮ ಮಂದಿರನೇ ಮಾಡ್ಬೇಕಂತ ಯಾಕೆ ಅನ್ನಿಸ್ತು?
ಅಂದರೆ ನಾವು ಹಿಂದೂ ಧರ್ಮದಿಂದ ಅಲ್ವಾ ಬಂದಿರೋದು, ನಮ್ಮ ಹಿಂದೂ ಧರ್ಮನ ನಾವು ಉಳಿಸ್ಬೇಕು ಅಂತ ಎಲ್ರಿಗೂ ಹೇಳಬೇಕಲ್ಲ, ಅದಕ್ಕೆ ನಮ್ಗೆ ಇದೊಂಥರ ಐಡಿಯಾ ಬಂತು. ನಮ್ಮ ರಾಮನ್ ಫ್ಯಾನು ನಾವು, ಸೊ ಅದಕ್ಕೆ ನಾವು ಅದಿಟ್ಕೊಂಡು ರಾಮ ಮಂದಿರ ನಿರ್ಮಿಸಬೋದು ಅಂತ ನಾವು ಹೇಳಿದ್ದೀವಿ.
ಈಗ ರಾಮ ಮಂದಿರ ನಿರ್ಮಾಣ ಇದನ್ನ ಮಾಡಿದಿರಾ, ಎಷ್ಟು ದಿನ ಟೈಮ್ ಹಿಡಿತು?
ಹಾಂ.
ಇದನ್ನೆಲ್ಲ ಪ್ಲಾನ್ ಹೆಂಗ್ ಮಾಡ್ಕೊಂಡ್ರಿ ಅಂತ?
ನಮಗೆ ಇದು 1.5 ಮಂತು ಟೈಮ್ ಹಿಡೀತು. ಅಂದರೆ ಶೋಭಿತ್ ಅವ್ರ ಪೇರೆಂಟ್ಸು ಪ್ಲ್ಯಾನಿಂಗ್ ಹಾಕೊಟ್ಟು ನಮಗೆ ಐಡಿಯಾ ಕೊಟ್ಟರು ಅಷ್ಟೆ.
ಒಟ್ನಲ್ಲಿ ಈಗ ನಿರ್ಮಾಣ ಮಾಡಿದಿರಾ, ನೋಡಿದವರೆಲ್ಲ ಏನ್ ಪ್ರಶಂಸೆ ಮಾಡ್ತಿದ್ದಾರೆ ಈಗ?
ನೋಡಿದವರೆಲ್ಲ ಫುಲ್ಲು ಆಲ್ the best ಅಂತ ಅಂತ ಇದ್ದಾರೆ. ನಮ್ಗೆ ಫುಲ್ಲು ಪ್ರೌಡ್ ಐತೈತೆ ನಮ್ಮ ಸ್ಕೂಲ್ಗೆ, ನಮ್ಮ ಸ್ಕೂಲ್ ರೆಪ್ಯುಟೇಷನು. ನಮ್ಮ school HM sir Satish NP ಅಂತ.
ನಿಮ್ಮ ಸ್ಕೂಲು ಹೆಸರು?
ನಮ್ಮ school JSS Metkalli English medium school, KRS road ಹತ್ರ.
ಸರ್, ಈಗ ನಿಮ್ಮ ಸ್ಟೂಡೆಂಟ್ಸೇನೆ ಈ ರೀತಿ ವೇಷಭೂಷಣಗಳನ್ನ ಹಾಕಿದ್ದೀರಾ, ಯಾವ ಕಾನ್ಸೆಪ್ಟಿಂದ ಹಾಕಿರೋದು, ಏನು ವೇಷ ಇದು?
ಹೌದು
ಯಾಕಂದ್ರೆ ನೋಡಿದ್ರೆ ಮಂಗಳೂರಿನ ಕೋಲ ರೀತಿ ಅನ್ನಿಸ್ತಾ ಇದೆ, ಹಾಗಾಗಿ.
ಹೌದು ಸರ್, ಮಂಗಳೂರಿನ ಕೋಲ ರೀತಿ ಅಂದರೆ ಕಾಂತಾರ ಹಾಕೋದೇ ಬೇಡ, ಅದಕ್ಕೆ ನಾವು ಎಲ್ಲಮ್ಮ ಗೆಟಪ್, ನಮ್ಮ ದೇವಿ ಗೆಟಪ್ಪು ಅದಕ್ಕೆ ಆ್ಯಡ್ ಮಾಡಿ ನಾವು ಫೋಕ್ ಸ್ಟೈಲಲ್ಲಿ ನಾವು ಇದು ಮಾಡಿದ್ದೀವಿ. ಯಾಕಂದರೆ ನೋಡಿ, ಬೇವಿನ ಸೊಪ್ಪು, ಕಿರೀಟ ಚೇಂಜ್ ಇದೆ, ಮೇಕಪ್ಪಲ್ಲಿ ದೇವಿ ಗೆಟಪ್ ಚೇಂಜ್ ಇದೆ, ಅದೆಲ್ಲ ಕಾನ್ಸೆಪ್ಟಲ್ಲಿ ಚೇಂಜ್ ಮಾಡಿ ನಾವು ಕೋಲ ಹಾಕೋದು ಬೇಡ, ಯಾಕಂದರೆ ಅವ್ರ ವಿರುದ್ಧವಾಗಿ ನಾವು ಮಾಡೋಕ್ಕಾಗಲ್ಲ, ಕೋಲ ಹಾಕೋದು ಬೇಡ ಅಲ್ವಾ.
ಹೌದು.
ಅದರಿಂದ ನಮ್ಮ ದೇವಿ ಗೆಟಪ್ಗೆ ಆ ಕೋಲ ಇದು ಸೇರಿಸಿ ನಾವು ಇದು ಮಾಡಿದ್ದೀವಿ.
ಈಗ ಸರ್, ಈ ಕಾನ್ಸೆಪ್ಟ್ ಮಾಡಬೇಕು ಅಂತ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಸರ್?
ಇದಕ್ಕೆ ಅಂದರೆ ಸರ್, ಕಾಂಪಿಟೇಷನ್ ಉದ್ದೇಶ ಪ್ರಕಾರ ಫೋಕ್ ಸ್ಟೈಲ್ ಇರೋದು.
ಹಾಂ ಹಾಂ ಹಾಂ
ಈ ನಾವು ತಗೊಂಡಿರೋ ಎಲ್ಲಮ್ಮ ದೇವಿ ಸಾಂಗ್ ತಗೊಂಡಿದ್ದೀವಿ.
ಹಾಂ
ಆ ಎಲ್ಲಮ್ಮ ದೇವಿ ಎದ್ದು ಮುಂದೆ ಬಂದು ಡ್ಯಾನ್ಸ್ ಆಡೋ ಥರ ನಾವು ಕಾನ್ಸೆಪ್ಟ್ ತಗೊಂಡು ಇದು ಮಾಡಿದ್ದೀವಿ.
ಹಾಂ. ಈಗ ಸುತ್ತೂರು ಜಾತ್ರೆ ಅಂದ ತಕ್ಷಣ ಬೇರೆ ಬೇರೆ ರೀತಿಯಾದಂಥ ಅನೇಕ ಕಲಾ ತಂಡಗಳು ಬರ್ತಾರೆ.
ಹೌದು,
ಈ ಬಾರಿ ಈ ರೀತಿಯಾದ ಕಲಾ ತಂಡ ಮಾಡಿರೋದು ಉದ್ದೇಶ ಏನು ಅಂತ ಸರ್?
ಅದು ಕಾಂಪಿಟೇಷನ್ ಪರ್ಪಸ್ ಆಗಿ ನಾವು ಗೆಲ್ಲಬೇಕು ಅನ್ನೋ
ಹಾಂ ಹಾಂ.
ಇದರಲ್ಲಿ ಮಾಡಿದ್ದೀವಿ
ಈಗ ಈ ರೀತಿ ವೇಷಭೂಷಣಗಳನ್ನ ಹಾಕಿದ್ದಾಗಿರ್ಬೋದು, ಕಲಾ ತಂಡದಲ್ಲಿ ಸ್ಪರ್ಧೆ ಮಾಡಿದ್ದಾಗಿರ್ಬೋದು, ಜನ ಹೇಗೆ ಸ್ಪಂದನೆ ಮಾಡಿದ್ರು, ಹೇಗೆ ಇದು ಮಾಡಿದ್ರು ಅಂತ?
ಸರ್. ನಮಗೆ ಆಗಿರ್ಬೋದು, ನಮ್ಮ ಟೀಚರ್ಸ್ ಸ್ಟಾಫ್ ಟೀಚರ್ಸ್ಗೆ ಆಗಿರ್ಬೋದು, ನಮ್ಮ ಸ್ಟೂಡೆಂಟ್ಸ್ಗೆ ಆಗಿರ್ಬೋದು, ಪಾರ್ಟಿಸಿಪೇಟ್ ಮಾಡಿರೋ ಎಲ್ಲರಿಗೂ ಆಗಿರ್ಬೋದು, ತುಂಬ ಖುಷಿ ಇದೆ ಸರ್.
ಹ್ಮ್.
ತುಂಬ ಒಳ್ಳೆಯ ರೆಸ್ಪಾನ್ಸ್ ಇದೆ
ಜನ ಹೇಗೆ ನೋಡಿದ ತಕ್ಷಣ ಏನ್ ಬೇರೆ ಏನಾದ್ರು ಆ ಥರ?
ಸರ್. ಅಂದರೆ ಒಂದು ಗೊಂಬೆ ಕೂರಿಸಿದ್ದಾರೆ ಅಂತ ಅಂದ್ಕೊಂಡಿದ್ರು ಕೊನೆವರೆಗೂ. ಕೊನೆ ಲಾಸ್ಟ್ 2 ಮಿನಿಟ್ಸಲ್ಲಿ ಎದ್ದು ಬಂದಿದ ತಕ್ಷಣ ಅವ್ರಿಗೂ ಶಾಕಾಗಿ ತುಂಬ ಖುಷಿಯಾಗಿ ವ್ಯಕ್ತಪಡಿಸಿದ್ದಾರೆ
ಈಗ ಜನಗಳಿಗೆ, ನೋಡುವಂಥ ಜನಗಳಿಗೆ ಆಗಿರ್ಬೋದು, ಸುತ್ತೂರಿಗೆ ಬಂದಿರುವಂಥ ಜನಗಳಿಗೆ ಆಗ್ಬೋದು, ಜಾತ್ರೆಯಲ್ಲಿ ಭಾಗವಹಿಸುವಂಥ ಎಲ್ಲ ಸ್ಪರ್ಧೆಗಳಿಗಾಗ್ಬೋದು, ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ಎಲ್ಲರಿಗೂ ಎಂಜಾಯ್ ಮಾಡಿ, ಜಾತ್ರೆಗೆ ಬಂದಿದ್ದೀರಾ, ಎಂಜಾಯ್ ಮಾಡಿ, ನಿಮ್ಮ ಸಮಯಕ್ಕನ ಇಲ್ಲಿ ನಿಮ್ಮ ವೃಧಾ ಮಾಡೋಕ್ಕೆ ಹೋಗಬೇಡಿ ಅನ್ನೋದು ನನ್ನ.
ತಮ್ಮ ಹೆಸರು ಸರ್, ಯಾವ ಕಾಲೇಜ್, ಸ್ಕೂಲು ಏನು?
ಸರ್, ನಾವು ರಾಜು ಅಂತ, JSS Gayatri school, Malur.
Keerthi JSS school Malur in
ಜೋರಾಗಿ ಮಾತಾಡಿ, ಏನಿಲ್ಲ.
JSS Gayatri school.
JSS Gayatri school in Malur.
ಈಗ ಈ ಬಾರಿಯ ಈ ವೇಷವನ್ನು ಮಾಡ್ಕೊಂಡಿರೋದು, ಕೋಲ ಹಾಕೊಂಡಿರೋದು ಹೇಗೆ ಅನಿಸ್ತಾ ಇದೆ ಅಂತ, ಜನ ಎಲ್ಲ ಹೇಗೆ ಸ್ಪಂದಿಸ್ತಾ ಇದ್ದಾರೆ ನಿಮ್ಗೆ, ನಿಮ್ಮನ್ನ ನೋಡಿ ಹೇಗೆ ಖುಷಿ ಪಡ್ತಾರೆ?
ಇದು ಕೋಲ ಅಲ್ಲ, ಎಲ್ಲಮ್ಮ ದೇವಿ.
Yellamma Devi ಚೆನ್ನಾಗೈತೆ.
ಎಲ್ಲಮ್ಮ ದೇವಿ ಮಾಡಿರೋದಾ? ಈಗ ಈ ರೀತಿ ಕಾನ್ಸೆಪ್ಟ್ ಮಾಡ್ಬೇಕು ಅಂತ ಐಡಿಯಾ ಕೊಟ್ಟಿದ್ಯಾರು, ಹೇಗೆ ಅಂತ?
ನಮ್ಮ ಸರ್.
ಹೌದಾ? ಈಗ ಈ ಮಾಡ್ಕೊಂಡಿರೋದನ್ನ ಜನ ಎಲ್ಲ ಹೇಗ್ ನೋಡ್ತಿದ್ದಾರೆ, ಹೇಗ್ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅಂತ?
ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ.